ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. The federal ಕರ್ನಾಟಕಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು NirmalaSitharaman ಅವರು ಮಂಡಿಸಿರುವಂತಹ budget ಬಗ್ಗೆ ಮಾತನಾಡೋಣ. ಪ್ರಮುಖವಾಗಿ ಈ budget ಅಲ್ಲಿ ತೆರಿಗೆಯ ಕುರಿತು ಕೆಲವೊಂದು ಅನುಮಾನಗಳು ನಮ್ಗೆಲ್ರಿಗೂ ಇದೆ. ಅಂದ್ರೆ ಆ ಸ್ಲ್ಯಾಬ್ ಅನ್ನ ಹನ್ನೆರಡು ಲಕ್ಷ ತನಕ ಏನೋ ವಿಸ್ತರಿಸಿದಾರೆ ಅನ್ನೋದೇ ಇವತ್ತಿನ budget ನ ಪ್ರಮುಖ ಆಕರ್ಷಣೆ ಆಗಿದೆ. ಈ ಕುರಿತು ನಮ್ ಜೊತೆ ಮಾತಾಡೋದಿಕ್ಕೆ ತೆರಿಗೆ ತಜ್ಞರಾದಂತಹ ರಾಘವೇಂದ್ರ ಮಯ್ಯ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಸರ್, ಈಗ ಆ ತೆರಿಗೆ ಸ್ಲ್ಯಾಬ್ ಬಗ್ಗೆ ಇವತ್ತಿನ ಬಜೆಟಿನ ಪ್ರಮುಖ ಹೈಲೈಟ್ ಅಂತಾನೆ ಹೇಳ್ಬಹುದು ನಾವು. ತೆರಿಗೆ ಸಲಹೆಗಾರರಾಗಿ ಇದನ್ನ ನಾವು ಸರಳ ಸರಳವಾಗಿ ಹೇಗೆ ತಿಳ್ಕೊಬಹುದು ಸರ್, ಇವತ್ತಿನ ವಿಸ್ತರಣೆ ಮಾಡಿರುವಂತದ್ದನ್ನು?
ಇದು actually much much very long due. ಇದು ಎಲ್ಲ ಪ್ರತಿ ಸಲ ಕೇಳ್ತಾ ಇದ್ರು, ತೆರಿಗೆ ಇದನ್ನ ಸ್ಲ್ಯಾಬ್ ಜಾಸ್ತಿ ಮಾಡಿ, ಯಾಕಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗ್ತಿದೆ, ಕಾಸ್ಟ್ ಜಾಸ್ತಿ ಆಗ್ತಿದೆ, ಜನರು ಹಣ ಉಳಿತಾ ಇಲ್ಲ, ನೀವು ಟ್ಯಾಕ್ಸ್ ಅದ್ರ ಮೇಲೆ ಟ್ಯಾಕ್ಸ್ ಕಟ್ಟಬೇಕು.
ಹಾ
ಸಿ ಅಲ್ಟಿಮೇಟ್ಲಿ ಮಿಡ್ಲ್ ಕ್ಲಾಸಿಗೆ ಇದು ಭಾರಿ ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ಎಂಟು ಹತ್ತು ಲಕ್ಷ ಇದ್ದವರು ಮಿಡ್ಲ್ ಕ್ಲಾಸ್ ಅಂತೇಳಿ we to treat it, ಯಾಕಂದ್ರೆ ಕರೆಂಟ್ ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಅಲ್ಲಿ. ಸೊ ಕರೆಂಟ್ ಈ budget ಅಲ್ಲಿ ಮಚ್ ಮಚ್ ಅವೈಟೆಡ್. ಆಕ್ಚುಲಿ ಹತ್ತು ಲಕ್ಷ ಅಂತ ಎಣಿಸಿದ್ರಿ ಎಲ್ಲ. ಸೊ ನಮ್ಮ ಎಣಿಸಿಕೆಗಿಂತ ಜಾಸ್ತಿ ಹನ್ನೆರಡು ಲಕ್ಷವರೆಗೆ, ಈಗ ನಿಮ್ಮ ಇನ್ಕಮ್ ಹನ್ನೆರಡು ಲಕ್ಷವರೆಗೆ ಇದ್ರೆ there is no tax at all. So entire twelve lakhs is exempted. ಮೊದಲು ಆಗಲ್ಲ. ಲಾಸ್ಟ್ ಇಯರ್ ಈಗ ನ್ಯೂ ರೆಜಿಮ್ ಅಲ್ಲಿ ಏಳು ಲಕ್ಷವರೆಗೆ ಕೊಟ್ಟಿದ್ರು, ಓಲ್ಡ್ ರೆಜಿಮ್ ಅಲ್ಲಿ ಐದು ಲಕ್ಷದಲ್ಲಿ ಕೊಟ್ಟಿದ್ರು. ಈಗ ಓಲ್ಡ್ ಮತ್ತೆ ನೀವು ಎರಡು ಇಟ್ಟಿದ್ದಾರೆ, ಬಟ್ ಈ ರಿಜಿಮು ಇದು ನ್ಯೂ ರಿಜಿಮ್ ಮಾತ್ರ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ರೇಟ್ ಅಲ್ಲಿ ನಿಮಗೆ ನ್ಯೂ ರಿಜಿಮೇ ನಿಮಗೆ ಮೋಸ್ಟ್ ಬೆನಿಫಿಷಿಯಲ್ ಆಗ್ತದೆ. ಇದರಲ್ಲಿ ನಾಲ್ಕರಿಂದ ಎಂಟು ಲಕ್ಷದವರೆಗೆ ಐದು ಪರ್ಸೆಂಟು, ಎಂಟರಿಂದ ಹನ್ನೆರಡರವರೆಗೆ ಹತ್ತು ಪರ್ಸೆಂಟು. ಸೊ ಅಂದ್ರೆ ನಾಲ್ಕರಿಂದ ಎಂಟು ಅಂತ ಹೇಳಿದ್ರೆ ನಿಮಗೆ ಈ ಫೆಟಲ್ ಇವಾಗ ನಿಮ್ಮ ಇನ್ಕಮ್ ಹನ್ನೆರಡು ಲಕ್ಷದ ಹತ್ತು ಸಾವಿರ ಆಯ್ತು ಅಂತ ಹೇಳುವ. ಸೊ ಆಗ ಹನ್ನೆರಡು ಲಕ್ಷದ ಎಕ್ಸಂಪ್ಷನ್ ಇದೆ ಅಂತ ಹೇಳಿದ್ರೆ ನಿಮಗೆ ಹತ್ತು ಸಾವಿರಕ್ಕೆ ಮಾತ್ರ ಟ್ಯಾಕ್ಸ್ ಅಲ್ಲ, ಆಗ ನಿಮಗೆ ಬೇಸಿಕ್ ಲಿಮಿಟ್ ನಾಲ್ಕು ಲಕ್ಷಕ್ಕೆ ಹೋಗ್ತದೆ. ಸೊ ಆಗ ನಾಲ್ಕರಿಂದ ಎಂಟಕ್ಕೆ ಐದು ಪರ್ಸೆಂಟು, ಎಂಟರಿಂದ ಹನ್ನೆರಡಕ್ಕೆ ಹತ್ತು ಪರ್ಸೆಂಟು, ಹನ್ನೆರಡರಿಂದ ಹದಿನಾರಕ್ಕೆ ಹದಿನೈದು, ಹದಿನಾರರಿಂದ ಇಪ್ಪತ್ತಕ್ಕೆ ಇಪ್ಪತ್ತು, ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದು, ಇಪ್ಪತ್ನಾಲ್ಕರ ಮೇಲೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಸೊ ಮೊದಲೇನಾಗ್ತಾ ಇತ್ತು, ಏಳರಿಂದ ಹತ್ತಕ್ಕೆ ಐದು ಪರ್ಸೆಂಟು, ಹತ್ತರಿಂದ ಹನ್ನೆರಡಕ್ಕೆ ಹತ್ತು ಪರ್ಸೆಂಟು, ಹನ್ನೆರಡರಿಂದ ಹದಿನೈದು ಇಪ್ಪತ್ತು ಹದಿನೈದು ಪರ್ಸೆಂಟು, ಹದಿನೈದು ಅಂಡ್ ಅಬೌವ್ ತರ್ಟಿ ಪರ್ಸೆಂಟ್ ಮಾಡಿದ್ರು.
okay okay
ಸೊ ಆ thirty percent slab is to twenty four lakhs. ನಾವು ಈಗ ಹನ್ನೆರಡು ಲಕ್ಷ ಇನ್ಕಮ್ ಇದ್ರೆ ನಿಮಗೆ ಅರವತ್ತು ಸಾವಿರದವರೆಗೆ ನಿಮಗೆ ಈ ಸೇಮ್ ರೇಟ್ ಅಲ್ಲಿ ಅರವತ್ತು ಸಾವಿರ ಉಳಿತಾರೆ.
okay
ಅದೇ ಒಬ್ಬನಿಗೆ ಅರೌಂಡ್ ಟ್ವೆಂಟಿ ಲ್ಯಾಕ್ಸ್ ಇದೆ ಅಂತ ಹೇಳಿದ್ರೆ ಒಂದು ಎಂಬತ್ತು ಸಾವಿರದವರೆಗೆ ಟ್ಯಾಕ್ಸ್ ಸೇವ್ ಆಗುತ್ತೆ.
okay okay
It's really really good save for the middle class.
okay okay sir, ಈಗ ನ್ಯೂ ರೆಜಿಮ್ ಮತ್ತು ಓಲ್ಡ್ ರೆಜಿಮ್ ಕನ್ಫ್ಯೂಷನ್ ಇತ್ತಲ್ಲ ಇದ್ರ ಬಗ್ಗೆ, ಅದು ಈ ಈ ಸಲ ಅದನ್ನ ಹೆಂಗ್ ಏನಾದ್ರು ಕ್ಲಿಯರ್ ಮಾಡಿದ್ರ ಸರ್? ಈಗಲೂ ಅದು ಕನ್ಫ್ಯೂಷನ್ ಇದೆ.
ಅಲ್ಲ, ಈಗ ಅದು ಏನಾಗುತ್ತೆ ಬಹುಶಃ ಈಗ ಇವತ್ತು ಹೇಳಿದ್ದಾರೆ ಒಂದು, ನೀವು ಈಗ income tax entire income tax change ಆಗುತ್ತೆ. Income tax ಬಿಲ್ ಅಂತೇಳಿ, income tax code ಅಂತೇಳಿ ಒಂದು ಈಗ ಮಾಡ್ತಾ ಇದ್ದಾರೆ.
ಓಕೆ,
ಏನೋ ನೆಕ್ಸ್ಟ್ ವೀಕ್ ಅಲ್ಲಿ ಏನೋ ಇಂಟ್ರೊಡ್ಯೂಸ್ ಮಾಡ್ತಾರಂತೆ.
ಹೌದು
ಅದು ಆಕ್ಚುಲಿ ಲಾಸ್ಟ್ ಫೈವ್ ಇಯರ್ಸ್
ಹೌದು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಣೆ ಕೊಡಿ ಸರ್ ನಮ್ಗೆ.
ಅದು ಬಿಲ್ ಏನಿರ್ಬೋದು ಅಂತ ನಾವು
ಅದೇ ಲಾಸ್ಟ್ ಫೈವ್ ಇಯರ್ಸ್ ಬ್ಯಾಕೆ ಅದು ಟೇಬಲ್ ಆಗ್ಬೇಕಿತ್ತು, ಅದು ಆಗಿಲ್ಲ. ಇವತ್ತು as per her explanation in the august house, ಅದೇ she told, ಅವ್ರು ಹೇಳಿದ್ರು ನಿಮ್ಮ ಮೊದಲಿನ ಇನ್ಕಮ್ ಟ್ಯಾಕ್ಸ್ ನ half and half of the it ಅಂತ.
okay
ಅಂದ್ರೆ ಮೊದಲಿಗೆ ನಮಗೆ ಇನ್ನೂರ ಎಂಬತ್ ಮುನ್ನೂರ ಇನ್ನೂರ ಎಂಬತ್ತು ಸೆಕ್ಷನ್ ಇತ್ತು, ಅದಕ್ಕಿಂತ ಹಾಫ್ ಇದೆ, ಆ ಸೈಜ್ ಅಲ್ಲೂ ಹಾಫ್ ಇದೆ, ಬಹಳ ಸರಳ ಮಾಡಿದೆ ಅಂತ ಹೇಳಿದ್ದಾರೆ. ಇನ್ನು ಡ್ರಾಫ್ಟ್ ನಮಗೆ ಇನ್ನೂ ಸಿಕ್ಲಿಲ್ಲ.
ಹ್ಮ್
ಡ್ರಾಫ್ಟ್ ಬಂದ್ಮೇಲೆ we can able to comment it. So overall tax structure, tax ಎಲ್ಲ ಸೇಮ್ ಇರ್ತದೆ, ಬಟ್ ಪ್ರೊವಿಷನ್ಸ್ ಚೇಂಜ್ ಆಗುತ್ತೆ. ಯಾಕಂದ್ರೆ ಈಗ ಎಲ್ಲ ಟ್ಯಾಕ್ಸ್ ಟೆರರಿಸಮ್ ಟ್ಯಾಕ್ಸ್ ಟೆರರಿಸಮ್ ಅಂತ ಇದ್ದಾರಲ್ಲ, ಅದನ್ನೆಲ್ಲ ರಿಡ್ಯೂಸ್ ಮಾಡುವಂತ ರಿಯಲಿ ಈ ಇದರಲ್ಲಿ ಅವರ ಪ್ರಯತ್ನ ಕಾಣ್ತಾ ಇದೆ.
ಹೌದು.
ಆಕ್ಚುಲಿ ಇದೆ, it's middle class middle class people budget ಇದು.
ಓಕೆ
ಈವನ್ ಕೂಡ ಈಗ ಸೀನಿಯರ್ ಸಿಟಿಸನ್ಗೆ ಅಪ್ ಟು ಈಗ ಇಂಟ್ರೆಸ್ಟ್ ಇನ್ಕಮ್ ಬರ್ತಾ ಇತ್ತು, ಅವ್ರು they are living on the interest income. ಐವತ್ತು ಸಾವಿರದವರೆಗೆ ಟ್ಯಾಕ್ಸ್ ಇತ್ತು, ಈಗ ಅದನ್ನು ಒಂದ್ ಲಕ್ಷ ಅಲ್ಲ ಐವತ್ತು ಸಾವಿರದವರೆಗೆ ಎಕ್ಸಮ್ಷನ್ ಇತ್ತು, ಈಗ ಒಂದ್ ಲಕ್ಷವರೆಗೆ ಎಕ್ಸಮ್ಷನ್ ಮಾಡಿದ್ದಾರೆ. ಸೊ ಆಗ ಅವ್ರಿಗೆ ಏನಾಯ್ತು, ಈ ಹನ್ನೆರಡು ಲಕ್ಷ ಪ್ಲಸ್ ಅದು ಒಂದು ಲಕ್ಷ ಹದಿನ ಹದಿಮೂರು ಲಕ್ಷವರೆಗೆ ಅವರಿಗೆ ಟ್ಯಾಕ್ಸ್ ಎಕ್ಸಮ್ಷನ್ ಸಿಗ್ತದೆ. ಸ್ಯಾಲರಿ ಅವರಿಗೂ ಅಷ್ಟೇ, ಹನ್ನೆರಡು ಲಕ್ಷ ಬೇಸಿಕ್ ಎಕ್ಸಮ್ಷನ್ ಪ್ಲಸ್ ಎಪ್ಪತ್ತೈದು ಸಾವಿರ ಸ್ಟ್ಯಾಂಡರ್ಡ್ ಡಿಡಕ್ಷನ್, ಹನ್ನೆರಡು ಮುಕ್ಕಾಲು ಲಕ್ಷವರೆಗೆ ಅವರಿಗೆ ಎಕ್ಸಮ್ಷನ್ ಸಿಗ್ತದೆ. So it's real really good budget.
Sir, ಈಗ ಹಳೆ ರೆಜಿಮ್ ಅಲ್ಲಿ ನಮಗೆ ಕೆಲವು ಎಕ್ಸೆಂಪ್ಷನ್ ಗಳು ಬೇರೆ ಬೇರೆ ಇದರಲ್ಲಿ ಬರ್ತಾ ಇತ್ತು. ಅದು ಈ ಹೊಸದ್ರಲ್ಲಿ ಈಗ ಇದು ಈಗ ಆ, ಇವತ್ತು ಪ್ರಕಟ ಮಾಡಿರುವಂತದ್ದು ಹೊಸ ರೆಜಿಮ್ ಆದ್ರೆ ಅದನ್ನ ಹೆಂಗೆ ಸರ್ ಎಕ್ಸಾಮ್ಷನ್ ಸರ್ ಈಗ ತಗೊಳ್ಳೋದು ಅದು?
ಹೌದೌದು ಹೌದು. ಇಲ್ಲ ಇಲ್ಲ ಈಗ see, that's a entire paradigm shift to the new regime. ಈ ರೆಜಿಮ್ ಅಲ್ಲಿ ಏನಂದ್ರೆ ಮೊದಲು ಇದರಲ್ಲಿ ಸೇವಿಂಗ್ ಕಾನ್ಸೆಪ್ಟ್ ಇತ್ತು. ನೀವು school fees, L I C, housing loan, housing loan interest ಅದೆಲ್ಲ ಸಿಗ್ತಾ ಇತ್ತು.
ಹೌದು, saving concept. ಹೌದು, ಗೃಹ ಸಾಲ. ಹಾ, ಹೌದು.
ಸೊ ನ್ಯೂ Regime ಅಲ್ಲಿ there is no deduction, what is your income, pay tax ಅಂತ.
Yes.
ಸೊ ಅದಕ್ಕೆ ಅಲ್ಲಿ reduce rate of tax.
Okay. Okay
So ನಿಮಗೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇಲ್ಲ ಈಗ. ಅದಕ್ಕೆ ಇನ್ಶೂರೆನ್ಸ್ ಅವರು ಅಳ್ತಾರೆ ಅದಕ್ಕೇನೆ.
okay
ಯಾಕಂದ್ರೆ ಮೊದಲು ಅಟ್ಲೀಸ್ಟ್ ಟ್ಯಾಕ್ಸ್ಗೋಸ್ಕರ ಇನ್ಶೂರೆನ್ಸ್ ಮಾಡ್ತಾ ಇದ್ರು. ಈಗ ಈ ರೆಜಿಮ್ ಅಲ್ಲಿ there is no deduction for insurance at all.
okay okay ಅಲ್ಲ ಈಗ
So ಹಾಗಾಗಿ ನಿಮಗೆ ಇದರಲ್ಲಿ ಡಿಡಕ್ಷನ್ ಕಾನ್ಸೆಪ್ಟೇ ಇಲ್ಲ. What is your income, you pay the tax as per your slab. ಮೊದ್ಲಾಗಲ್ಲ, ಅದ್ರ ಮೇಲೆ ಟ್ಯಾಕ್ಸ್, ಅದ್ರ ಮೇಲೆ ಡಿಡಕ್ಷನ್ ಹಾಕೊಂತ ಬರ್ತಾ ಇದ್ರು. ಈಗ ಮ್ಯಾಥಮೆಟಿಕ್ಸ್ ಇಲ್ಲ, ವೆರಿ ಸಿಂಪಲ್ ಮಾಡಿದ್ದಾರೆ.
ಓಕೆ ಸರ್, ಆಗ ಮತ್ತೆ ಈ ಪರ್ಸೆಂಟೇಜ್ ನಿಮ್ಗೆ ಹೇಳಿದ್ರಲ್ಲ ಸರ್, ಇಷ್ಟಕ್ಕೆ ಇಷ್ಟು ಪರ್ಸೆಂಟೇಜ್ ಪರ್ಸೆಂಟ್, ಅದನ್ನ ಹೆಂಗೆ ಯಾವ ರೀತಿ ಸಿ- ಕ- ನಾವೀಗ ಅರ್ಥ ಮಾಡ್ಕೋಬಹುದು ಸರ್ ಅದನ್ನ ಈಗ?
ಈಗ ನೋಡಿ, ನಿಮ್ದು ಹನ್ನೆರಡು ಲಕ್ಷದ ಐವತ್ತು ಸಾವಿರ ಇದೆ ಅಂತ ಎಣಿಸುವ.
ಸರಿ.
ಟ್ಯಾಕ್ಸ್ ಹನ್ನೆರಡು ಲಕ್ಷ ಐವತ್ತು ಸಾವಿರ ಇದ್ರೆ ಫಸ್ಟ್ ನಾಲ್ಕು ಲಕ್ಷಕ್ಕೆ ಟ್ಯಾಕ್ಸ್ ಇಲ್ಲ.
ಓಕೆ.
ನಾಲ್ಕು ಲಕ್ಷ ನಾಲ್ಕರಿಂದ ಎಂಟಕ್ಕೆ ಐದು ಪರ್ಸೆಂಟ್.
ಓಕೆ.
ಸೊ ಅಲ್ಲಿ ನಾಲ್ಕು ಲಕ್ಷಕ್ಕೆ ಐದು ಸಾವಿರ, ಐದು ಪರ್ಸೆಂಟ್ ಅಂದ್ರೆ ಇಪ್ಪತ್ತು ಸಾವಿರ ಆಯ್ತು. ಎಂಟರಿಂದ ಹನ್ನೆರಡಕ್ಕೆ ಹತ್ತು ಪರ್ಸೆಂಟ್. ಸೊ ಅಲ್ಲಿ ನಾಲ್ಕು ಲಕ್ಷ ಹತ್ತು ಪರ್ಸೆಂಟ್ ಅಂದ್ರೆ ಅರವತ್ತು ಸಾವಿರ, ನಲವತ್ತು ಸಾವಿರ ರೂಪಾಯಿ ಆಯ್ತು. ಈ ನಲವತ್ತು ಪ್ಲಸ್ ಇಪ್ಪತ್ತು ಅರವತ್ತು. ಕಡೆಗೆ ಹನ್ನೆರಡರ ಮೇಲೆ ನಿಮ್ ಪರ್ಸೆಂಟ್ ಈಗ ಇದರಲ್ಲಿ ಇದು ಮಾಡಿದ್ರಲ್ಲ, ನಾಲ್ಕು ಹನ್ನೆರಡು, ಹನ್ನೆರಡರಿಂದ ಮೇಲೆ ಹದಿನೈದು ಪರ್ಸೆಂಟ್. ಸೊ ಆ ಐವತ್ತು ಸಾವಿರಕ್ಕೆ ಹದಿನೈದು ಪರ್ಸೆಂಟ್.
ಸರಿ.
ಸೊ ಮೂರು ಸಾವಿರ.
ಓಕೆ.
ಸೊ ಟೋಟಲ್ ಅರವತ್ಮೂರು ಸಾವಿರ is the tax ಆ ಥರ.
ಓಕೆ ಸರ್, ಈಗ ಮಿಡ್ಲ್ ಕ್ಲಾಸ್ಗೆ ಅಂದ್ರೆ ಮ- ಮಧ್ಯಮ ವರ್ಗದವರಿಗೆ ಇದು ಲಾಭ ಅಂತ ಅಂದ್ರೆ budget ಮಂಡನೆ ಮಾಡುವಾಗಲೂ ನಿರ್ಮಲಾ ಸೀತಾರಾಮನ್ ಪದೇ ಪದೇ ಹೇಳ್ತಿದ್ರು ಇದು ಮಧ್ಯಮ ವರ್ಗದವರ Budget ಅಂತ.
ಅಬ್ಸಲ್ಯೂಟ್ಲಿ absolutely absolutely it's middle class.
ಯಾವ ರೀತಿ ಸರ್ ಅದನ್ನ ಹೇಳಿ ಈ ಟ್ಯಾಕ್ಸ್ ವಿಚಾರ?
ಅದೇ ಮಿಡ್ಲ್ ಕ್ಲಾಸ್ ಪೀಪಲ್ ಮಿಡ್ಲ್ ಕ್ಲಾಸ್ ಪೀಪಲ್ ಹತ್ತು ಹದಿನೈದು ವರ್ಷದಿಂದ ಅಳ್ತಾ ಇದ್ರು, ನಮಗೇನು ನೋಡ್ತಾ ಇಲ್ಲ.
ವಿಚಾರದಲ್ಲಿ. ಹೌದು
ಅದಕ್ಕಿಂತ ಎಸ್ಪೆಷಲಿ ಸ್ಯಾಲ್ರಿ ಅವರು ಇಷ್ಟು ಟ್ಯಾಕ್ಸ್ ಜಾಸ್ತಿ ಆಗ್ತಾರೆ, ಇಷ್ಟು ಇದಾಗ್ತಾ ಇದೆ ನಮಗೆ.
ಹೌದು
ಸೊ ಯಾ ಎರಡೂವರೆ ಲಕ್ಷ ಮೂರು ಲಕ್ಷ ಸ್ಲ್ಯಾಬ್ ಅನ್ನು ಹತ್ತು ಹದಿನೈದು ವರ್ಷ ನಿಮ್ಮ ಇನ್ಫ್ಲೇಷನ್ ಎವ್ರಿ ಇಯರ್ ಆರು ಏಳು ಪರ್ಸೆಂಟ್ ಇದ್ರು ಇನ್ಫ್ಲೇಷನ್, ನಾವು ಅದೇ ಸ್ಲ್ಯಾಬ್ ಇಟ್ಕೊಂಡು ಮಾಡ್ತಾ ಇದ್ವಿ. ಸೊ ಈಗ ಅಟ್ಲೀಸ್ಟ್ ಒಂದು it's great great relief and respect to the people.
ಓಕೆ Okay
So ನಿಮಗೆ ಅದು ಅಲ್ಲ, ಮತ್ತೆ ಸುಮಾರು ಇದು ಮಾಡಿದ್ದಾರೆ, ಏನು ನಿಮಗೆ ಈಸಿ ಮಾಡಿದ್ದಾರೆ. ಇದು ಏನ್ ಹೇಳ್ತಾರೆ ಅದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ Making easy ease of doing business ಅಂತಾರಲ್ಲ, ಅದಕ್ಕೆ ಕನ್ನಡಿ ಮಾಡ್ಕೊಳ್ಳಿ.
Filing sir? Okay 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 ಹಾ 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 ಸರಳೀಕರಣ ಸರಳೀಕರಣ ಮಾಡಿದ್ದಾರೆ.
ಹಾ ಹಾ ಕರೆಕ್ಟ್. ಹಾ, ಸರಳೀಕರಣ ತುಂಬಾ ಸರಳ ಸರಳೀಕರಣ ಮಾಡಿದ್ದಾರೆ.
ಓಕೆ
ಈಗ ಜಸ್ಟ್ ಓದ್ಬೇಕಾದ್ರೆ ಒಂದ್ ನಿಮಿಷ, ನಾನು ಅವ್ರದ್ದೀಗ ಲಿಸ್ಟ್ ಇದೆ, ಅದಿನ್ನು ಅವ್ರದೀಗ ಫೈನ್ ಪ್ರಿಂಟ್ ಇನ್ನು ಬರ್ಬೇಕೀಗ.
ಹಾ ಹಾ ಹ್ಮ್
ಏಟಿ ಸಿ ಸಿ ಡಿ ಅಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಇದೆ, ಅದಕ್ಕೆ ಐವತ್ತು ಸಾವಿರ ಡಿಡಕ್ಷನ್ ಕೊಡ್ತಾ ಇದ್ರು, ಅದನ್ನು ಜಾಸ್ತಿ ಮಾಡಿದ್ದಾರೆ.
ಹೌದು
ಸೊ ಇದರಲ್ಲಿ ನ್ಯೂ ರಿಜಿಮ್ ಅಲ್ಲಿ ಡಿಡಕ್ಷನ್ ಸಿಕ್ಕರು ಒಂದು ಎನ್ ಪಿ ಎಸ್ ಮಾತ್ರ ಐವತ್ತು ಸಾವಿರ ಕೊಡ್ತಾ ಇದ್ರು, ಅದನ್ನು ಜಾಸ್ತಿ ಮಾಡಿದ್ರೆ ಜಾಸ್ತಿ ಎಷ್ಟು ಮಾಡಿದ್ರು ಅಂತ ಹೇಳಿ ಗೊತ್ತಿಲ್ಲ, ಯಾಕಂದ್ರೆ ಫೈನಲ್ ಪ್ರಿಂಟ್ ಇನ್ನೂ ಬರ್ಲಿಲ್ಲ.
ಹಾ ಓಕೆ ಓಕೆ ಹ್ಮ್ ಓಕೆ
ಕಡೆಗೆ ಎಕ್ಸ್ ಎಕ್ಸ್ಟೆಂಡೆಡ್ ಎಕ್ಸಂಪ್ಷನ್ ಅದ್ರಲ್ಲಿ ನೀವು ಎಲ್ಲ ಬಿಸ್ನೆಸ್ ಎಲ್ಲ ಸುಮಾರು ಮಾಡಿದ್ದಾರೆ.
ಓಕೆ
ಕಡೆಗೆ ಸರ್ಚಾರ್ಜ್ ರ್ಯಾಷನಲೈಸೇಷನ್ ಮಾಡಿದ್ದಾರೆ. Hundred fifteen B H crypto tax taxation ಅನ್ನು ಇನ್ಕಮ್ ಅಲ್ಲಿ ಸೇರಿಸಿದ್ದಾರೆ.
okay
ಈಗ ಕ್ರಿಪ್ಟೋ ಕರೆನ್ಸಿ ಅಂತೇಳಿ ಬಂದ್ಬಿಟ್ಟಿದೆ, ಅದರಲ್ಲಿ ಎಲ್ಲರೂ ಇನ್ಕಮ್ ಇದು ಮಾಡ್ತಾ ಇದ್ದಾರೆ, ಅದನ್ನು they treated as income.
ಓಕೆ ಹೌದು
ಇಷ್ಟರವರೆಗೆ ಒಂದು ಕರೆಕ್ಟ್ ಆಗಿ ಇದಿರಲಿಲ್ಲ.
ಓಕೆ
ಟಿ ಡಿ ಎಸ್ ಈಗ ಮೊದಲು ಈಗ ರೆಂಟ್ ಅಲ್ಲಿ ನನಗೆ ರೆಂಟ್ ಇನ್ಕಮ್ ಬರ್ತಾ ಇದ್ರೆ more than two lakh forty thousand ಇದ್ರೆ ಟಿ ಡಿ ಎಸ್ ಬರ್ತಾ ಇತ್ತು.
ಹೌದು ಹೌದು
ಈಗ ಅದನ್ನ ಆ ಟೂ ಲ್ಯಾಕ್ ಫಾರ್ಟಿ ಲಿಮಿಟ್ ತೆಗೆದು ಆರು ಲಕ್ಷ ಮಾಡಿದ್ದಾರೆ. ಹಾಗಾಗಿ ನನಗೆ ಟಿ ಡಿ ಎಸ್ ಇಲ್ಲ.
ಹ್ಮ್ ಹ್ಮ್
ಸೊ ಅದು ಕೂಡ ನಿಮಗೆ ಏನಾಗುತ್ತೆ, ಮಿಡ್ಲ್ ಕ್ಲಾಸ್ ಅಲ್ಲಿ ಸ್ವಲ್ಪ ಹಣ ಜಾಸ್ತಿ ಉಳಿತಾರೆ, they can spend.
ಓಕೆ Okay okay okay
ಈಗ ನೀವು ಹಾಗೆ ಹೇಳಿದಲ್ಲ ಓಲ್ಡ್ ರಿಜಿಮ್ ಮತ್ತೆ ನ್ಯೂ ರಿಜಿಮ್ ಅಂತ, ನಮ್ಮ ಮೊದಲಿಂದು ನಮ್ಮ ಎಕಾನಮಿ ಇರೋದೇ ಸೇವಿಂಗ್ಸ್ ಎಕಾನಮಿ, ಜನರು ಸೇವಿಂಗ್ಸೇ ಇದು.
ಹೌದು ಹೌದು ಹೌದು
ಬಟ್ ನಮ್ಮ ಇಂಟರ್ನ್ಯಾಷನಲ್ ಎಕಾನಮಿ ನಮ್ಮ ಎಕಾನಮಿ ಏನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇಂಟರ್ನ್ಯಾಷನಲ್ ಎಕಾನಮಿ ನಾಳೆ ದುಡ್ಡನ್ನು ಕೂಡ ಅವ್ರು ಇವತ್ತು ಡಿಸ್ಕೌಂಟ್ ಮಾಡಿ ಕಟ್ ಮಾಡಿಬಿಡ್ತಾರೆ. So that was the purchasing power ಇದು.
hmm
ನಮ್ಮಲ್ಲಿ ಇಲ್ಲ ಇಲ್ಲ ನಮ್ಗೆ ಹತ್ತು ರೂಪಾಯಿ ಬಂದ್ರೆ ನಾನು ಐದು ರೂಪಾಯಿ ಹಾಗೆ ಇಡ್ತಾ ಇದ್ದೆ.
ಹ್ಮ್ ಹೌದು
ಸೊ ಆ ಗೌರ್ಮೆಂಟ್ ಪ್ರೊವಿಷನ್ಸ್ ಅದೇ ತರ ಇತ್ತು, ನೀವು ಈ ತರ ಸೇವ್ ಮಾಡಿದ್ರೆ ನಿಮ್ಗೆ ಟ್ಯಾಕ್ಸ್ ಸೇವ್ ಆಗ್ತಾರೆ ಹಾಗೆ ಹೀಗೆ ಅಂತೇಳಿ. ಸೊ ನಾವು government want people to spend more. So ಅದಕ್ಕೆ ಓಲ್ಡ್ ರೆಜಿಮ್ ಅಂತ ನ್ಯೂ ರೆಜಿಮ್ ನಿಮಗೆ ಡಿಡಕ್ಷನ್ ಇಲ್ಲ. ಸೊ ನಿಮಗೆ ಜಾಸ್ತಿ ಕೈಯಲ್ಲಿ ಹಣ ಉಳಿಸ್ತಾರೆ, you to spend more.
ಓಕೆ
So spend ಜಾಸ್ತಿ ಆದಾಗ ಜನರಲ್ಲಿ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತದೆ, ಸೊ ಎಕನಾಮಿ ಸ್ವಲ್ಪ ಗ್ರೋ ಆಗ್ತದೆ. So that is the idea behind it.
ಹಾಗಾದ್ರೆ ಈ ಈಗ ಸ್ಲ್ಯಾಬ್ ಜಾಸ್ತಿ ಮಾಡೋದ್ರಿಂದ ಇಕಾನಮಿಗೆ ಯಾವ ಮಟ್ಟಕ್ಕೆ ಲಾ- ಲಾಭ ಆಗುತ್ತೆ ಸರ್ ಈಗ?
Absolutely absolutely For example just imagine, ಒಂದು ಒಂದು ಮಿಡ್ಲ್ ಕ್ಲಾಸ್ ಇದ್ರಲ್ಲಿ ಅವನಿಗೆ ಎಂಬತ್ತು ಸಾವಿರ ಉಳಿತು ಅಂತ ಹೇಳಿದ್ರೆ, it is it is a net saving and you will spend it towards the economy only. ಈಗ ನಿಮ್ಮ ಈ ಫ್ರೀ ಬೀಸ್ ಅಲ್ಲಿ ಎಲ್ಲ ಇದೆಯಲ್ಲ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಎರಡು ಸಾವಿರ ಕೊಡ್ತಾರಲ್ಲ, so what is the economy behind it?
ಹಾ ಹಾ ಹೌದು
ಅದು again they will go for spending ಅಂತ.
S S S
So that will Expand the my consumer base, expenditure base.
ಹೌದು.
So expenditure ಜಾಸ್ತಿ ಆದ ಕೂಡಲೇ ನನಗೆ ಟ್ಯಾಕ್ಸ್ ಬರುತ್ತೆ. So that is indirect way of collecting the tax.
ಹೌದು ಹೌದು
ಈ ಮಿಡ್ಲ್ ಕ್ಲಾಸ್ ಪೀಪಲ್ ಅಲ್ಲಿ ಏನಾಗ್ತಾ ಇದೆ, ಫಾರ್ ಎಕ್ಸಾಂಪಲ್ ನನಗೆ ನೋಡಿ, ಈಗ ನಾನು ಇಪ್ಪತ್ತು ಲಕ್ಷ ನನ್ನ ಇನ್ಕಮ್ ಇದೆ. ಸೊ I pay around, ನನಗೆ ಇಷ್ಟೇ ಇದ್ರಲ್ಲಿ ಬಂದ್ರೆ ಒಂದು ಆವಾಗ ಎರಡು ಲಕ್ಷ ಟ್ಯಾಕ್ಸ್ ಕಟ್ತಾ ಇದ್ದೆ. ಆ ಟ್ಯಾಕ್ಸ್ ಕಟ್ಟಿದ ಹಣ ನಾನು ಮತ್ತೆ ಪುನಃ ಖರ್ಚು ಮಾಡೋಕೆ ಹೋಗೋದಾಗ ಮತ್ತೆ I to pay G S T. So what is my tax incidence ಅಲ್ಲಿ?
ಹೌದು ಹೌದು
Just imagine my middle class people ನ ಟ್ಯಾಕ್ಸ್ ಇನ್ಸಿಡೆನ್ಸ್ ನೋಡಿ. ಸೊ ಇಲ್ಲಿ ಏನಾಯ್ತು, ಹನ್ನೆರಡು ಲಕ್ಷದವರೆಗೆ ಟ್ಯಾಕ್ಸ್ ಬಂದಾಗ ಸೊ ನಿಮಗೆ ಡೈರೆಕ್ಟ್ ಟ್ಯಾಕ್ಸ್ ಇಲ್ಲ ಅಂತ ಆಯ್ತು.
ಹೌದು.
ಸೊ ಒನ್ ಲೆವೆಲ್ ಅಲ್ಲಿ you been saved. So in only G S T you to pay it for the your ಇದು. ಸೊ ಹಾಗಾಗಿ it's a major major relief to the common people.
Okay, thank you sir. ನಮ್ಮ ಇವತ್ತಿನ ಕಾರ್ಯಕ್ರಮ ಬಂದು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಆ, ನಮಸ್ಕಾರ, thank you sir.
Okay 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 thank you thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.